Hi everyone, welcome to my YouTube channel. First time ನೀವೇನಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಒಂದು ವಿಡಿಯೋದಲ್ಲಿ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನನ್ನ ದಿನ ಹೇಗೆಲ್ಲ ಇತ್ತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. And thank you so much ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ. ಆ್ಯಕ್ಚುಲಿ ನಾನು ಫ್ರೆಶ್ ಅಪ್ ಆಗಿ ಬಂದು ವ್ಲಾಗ್ ಶುರು ಮಾಡಬೇಕಾದ್ರೆ ಟೈಮ್ ಒಂದು ಸಿಕ್ಸ್ ತರ್ಟಿ ಫೈವ್ ಆಗೋಕ್ಕೆ ಶುರುವಾಗಿತ್ತು. ಟೈಮ್ ನೋಡಿಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಬೇಕಲ್ಲ ಅಂದ್ಕೊಂಡು ಬೇಗ ಬೇಗ ಕಸ ಗುಡಿಸ್ಕೊಂಡು ಬಂದೆ. ರೂಮ್ನೆಲ್ಲ ಕಸ ಗುಡಿಸ್ಕೊಂಡು ಬಂದು ಹಾಲಿಗೆ ಬಂದೆ. ಆ್ಯಂಡ್ ಈ ಟೈಮಲ್ಲಿ ಹೇಳಬೇಕಂತಂದರೆ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಮಾರ್ನಿಂಗ್ ಬೇಗ ವಾಕಿಗೆ ಹೋಗಿರ್ತಾರೆ. ಅವ್ರು ವಾಕಿಗೆ ಹೋಗಿ ಬರೋದೇ, ನಮ್ಮ ಅತ್ತೆ ಬರೋದೊಂದು ಸೆವೆನ್ ತರ್ಟಿ ಆಗುತ್ತೆ, ನಮ್ಮ ಮಾವ ಒಂದು ಏಯ್ಟ್ ತರ್ಟಿ ನೈನ್ ಹಂಗೆ ಬರ್ತಾರೆ. ಆ್ಯಂಡ್ ಪಾಪು ಮಲಗಿದ್ರಿಂದ ನಾನು ಬೇಗ ಬೇಗ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಕಸ ಗುಡಿಸಿ ಮನೆ ಒರೆಸ್ಕೊತಾ ಇದ್ದೆ. ಆ್ಯಂಡ್ ಬೇಗ ಬೇಗ ನನ್ನ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಪಾಪು ಎದ್ದರೆ ಅವಳನ್ನ ನೋಡ್ಕೊಳ್ಳೋದೇ ಆಗಿಬಿಡುತ್ತೆ, ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ. ಆಮೇಲೆ ಇವತ್ತು ಶುಕ್ರವಾರ ಇರೋದ್ರಿಂದ ನಮ್ಮ ಅತ್ತೆ ಬಂದು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದು ಅದು ಇದು ಅಂತ ಮಾಡ್ತಾಯಿರ್ತಾರೆ. ಹಾಗಾಗಿ ನಾನು ನನ್ನ ಕೆಲಸಗಳನ್ನ ಬೇಗ ಮುಗಿಸ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟೆ. ಆ್ಯಕ್ಚುಲಿ ನನಗೆಲ್ಲ ಕೆಲಸಗಳು ಬರುತ್ತೆ, ಆದರೆ ರಂಗೋಲಿ ಬಿಡೋ ಕೆಲಸ ಒಂದು ಬಿಟ್ಟು ಸಿಂಪಲಾಗಿ ಈ ಥರ ಇದ್ದರೆ ರಂಗೋಲಿ ಹಾಕ್ತೀನಿ ಅಷ್ಟೇ. ದೊಡ್ಡ ದೊಡ್ಡದಾಗೆಲ್ಲ ರಂಗೋಲಿ ಹಾಕೋಕ್ಕೆ ನನಗೊಂಚೂರು ಬರೋದಿಲ್ಲ. ಚಿಕ್ಕದಾಗಿ ನಂಗೆ ಹೇಗೆ ಬರುತ್ತೋ ಹಾಗೆ ರಂಗೋಲಿ ಹಾಕಿ ಬೇಗ ಬೇಗ ಹೂವನ್ನೆಲ್ಲ ಬಾಗಿಲಿಗೆ ಇಟ್ಬಿಟ್ಟು ಅಡುಗೆ ಕೆಲಸ ಶುರು ಮಾಡ್ಕೊಳ್ಳೋಣ ಅಂತ ಹೊರಟೆ. ಶುರು ಮಾಡೋಕ್ಕೂ ಮುಂಚೆ ಒಂದು ಗ್ಲಾಸ್ ಬಿಸಿ ನೀರು ಮಾಡ್ಕೊಂಡು ಕುಡ್ಕೊಂಡೆ. ಆಮೇಲೆ ಕಾಫಿ ಮಾಡೋಣ ಅಂತ ಹೇಳಿಬಿಟ್ಟು ಕಾಫಿ ಮಾಡೋಕ್ಕೆ ಶುರು ಮಾಡಿದೆ. ಆ್ಯಕ್ಚುಲಿ ನಮ್ಮ ಅತ್ತೆ ಬರೋ ಟೈಮ್ ಆಗಿತ್ತು ಇವಾಗ, ಹಾಗಾಗಿ ಕಾಫಿನ ಮಾಡಿಕೊಂಡೆ ನಾನು. ಕಾಫಿ ಹಾಕ್ತಾ ಇದ್ದಂಗೆ ಪಾಪು ಎದ್ದುಬಿಟ್ಲು ಸಡನ್ನಾಗಿ. ಇನ್ನು ಅವಳಿಗೆ ಏನಾದರೂ ತಿನ್ನಿಸ್ಬೇಕಲ್ಲ ಅಂತ ಹೇಳಿಬಿಟ್ಟು ಹಾಗೆ ಬಿಸ್ಕೆಟು ಮತ್ತು ಹಾಲು ತಿನ್ನಿಸೋಣ ಅಂತ ಅದನ್ನು ರೆಡಿ ಮಾಡಿಕೊಂಡೆ ನಾನು. ಆಮೇಲೆ ಪಾಪುಗೆ ನಾನು ಮಾರ್ನಿಂಗ್ ಬಿಸ್ಕೆಟ್ ಮತ್ತು ಹಾಲು ಕೊಡ್ತೀನಿ ಎದ್ದಾಗ. ಕಾಫಿ ಡಿಕಾಕ್ಷನ್ ಆಗಿತ್ತು, ಅದಕ್ಕೆ ಡೈರೆಕ್ಟಾಗಿ ಹಾಲು ಹಾಕ್ಬಿಟ್ಟು ಕಾಫಿನ ಮಾಡಿದೆ. ನಮ್ಮ ಮನೇಲಿ ಆ್ಯಕ್ಚುಲಿ ಡೈರೆಕ್ಟಾಗಿ ಹಾಲು ಹಾಕೋದು, ಕಾಯಿಸಿಡೋದಿಲ್ಲ. ಆಮೇಲೆ ಪಾಪುಗೆ ನಾನು ಬಿಸ್ಕೆಟ್ ಹಾಲು ತಿನ್ನಿಸೋಣ ಅಂತ ಹೇಳಿಬಿಟ್ಟು ಪಾಪುನ ಕರ್ಕೊಂಬಂದು ಅವಳಿಗೆ ಬಿಸ್ಕೆಟ್ ಹಾಲು ತಿನ್ನಿಸ್ದೆ. ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬಿಸ್ಕೆಟ್ ಹಾಲು ತಿಂದಳು. ಆಮೇಲೆ ನಾನೆಲ್ಲ ಕಾಫಿ ಕುಡಿದ್ಬಿಟ್ಟು ಟಿಫನ್ ಮಾಡೋಣ ಅಂತ ಹೇಳಿಬಿಟ್ಟು ಪಲಾವಿಗೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹೆಚ್ಕೊಂಡು ರೆಡಿ ಮಾಡಿಕೊಂಡೆ. ಹಾಗೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ನಾನು. ಆಮೇಲೆ ನಾನೊಂದು ಮಸಾಲೆ ಮಾಡ್ಕೊಂಡಿದ್ದೆ. ಅದು ಬಂದು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿರು ಮೆಣಸಿನ್ಕಾಯಿ, ಆಮೇಲೆ ಕಾಯಿ, ಚಕ್ಕೆ, ಲವಂಗ, ಕಾಳು ಮೆಣಸು ಹಾಕಿಬಿಟ್ಟು ಒಂದು ಚಿಕ್ಕದಾಗಿ ಒಂದು ಮಸಾಲೆ ಮಾಡ್ಕೊಂಡಿದ್ದೆ. ಆ ಮಸಾಲೆ ಹಾಕಿ ಆ ಮಸಾಲೆ ಫ್ರೈ ಆದಮೇಲೆ ಅದಕ್ಕೆ ವೆಜಿಟೇಬಲ್ಸ್ ಹಾಕಿದೆ. ವೆಜಿಟೇಬಲ್ಸ್ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ನೆನೆಸಿಟ್ಟಿರೋಂತಹ ಅಕ್ಕಿನ ಹಾಕಿ ಹಾಕಿದೆ. ಅಕ್ಕಿನ ಆ್ಯಕ್ಚುಲಿ ನಾನು ಟೆನ್ ಮಿನಿಟ್ಸ್ ಇದೆ ಅನ್ನೋಂಗೆ ನೆನೆಸಿಟ್ಕೋತೀನಿ.
ಆಮೇಲೆ ಅಕ್ಕಿನ ಹಾಕ್ತೀನಿ. ಅಕ್ಕಿ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಯೋವರೆಗೂ ಬಿಡ್ತೀನಿ. ಆಮೇಲೆ ಈ ಥರ ಚೆನ್ನಾಗಿ ಕುದ್ದ ಮೇಲೇ ನಾನು ಕುಕ್ಕರ್ದು ಮುಚ್ಚಳ ಹಾಕೋದು. ಆ್ಯಕ್ಚುಲಿ ಒಂದು ತ್ರೀ ವಿಷಲ್ ಹೊಡೆಸ್ತೀನಿ. ತ್ರೀ ವಿಷಲ್ ಆದಮೇಲೆ ತೆಗ್ದು ನೋಡಿದೆ. ಆ್ಯಕ್ಚುಲಿ ಪಲಾವ್ ಈ ಥರ ಬಂದಿತ್ತು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಟೇಸ್ಟು, ನನಗಿಷ್ಟ ಆಯಿತು ಪರ್ಸ್ನಲಿ. ಅದಕ್ಕೊಂದು ಸ್ವಲ್ಪ ಮೊಸರು ಗೊಜ್ಜು ಮಾಡ್ಕೊಂಡಿದ್ದೆ. ಆ್ಯಂಡ್ ನಾನು ಬೇಗ ಫಸ್ಟು ಟಿಫನ್ ತಿಂದ್ಕೊಂಡೆ. ಆಮೇಲೆ ನನ್ನ ಪಾಪುಗೆ ಸ್ವಲ್ಪ ರಾಗಿ ಸರಿ ತಿನ್ನಿಸ್ದೆ. ಮಾರ್ನಿಂಗ್ ಬಂದು ನನ್ನ ಪಾಪುಗೆ ರಾಗಿ ಸರಿ ತಿನ್ನಿಸ್ತೀನಿ. ಆ ರಾಗಿ ಸರಿನ ಅವಳು ತಿಂದಳು. ತಿಂದಾದಮೇಲೆ ಅವಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕಿತ್ತು. ಬೇಗ ಬೇಗ ಅವಳಿಗೂ ಎಣ್ಣೆ ಹಚ್ಚಿಬಿಟ್ಟು ಆಮೇಲೆ ಅವಳಿಗೆ ಸ್ನಾನ ಮಾಡಿಸಿ ನಾನು ಅವಳನ್ನ ಮಲಗಿಸ್ದೆ. ಮಲಗಿಸಾದ್ಮೇಲೆ ಆಮೇಲೆ ನಾನು ಸ್ನಾನಕ್ಕೆ ಹೋದೆ. ಆ್ಯಕ್ಚುಲಿ ನನ್ನ ಸ್ನಾನ ಮುಗಿಸ್ಕೊಂಡು ಬಂದು ನಾನು ಸ್ವಲ್ಪ ಹೇರ್ ವೆಟ್ಟಿದ್ದರಿಂದ ಹೇರ್ ಡ್ರೈ ಮಾಡಿಕೊಂಡು ಆ್ಯಕ್ಚುಲಿ ಟೆಂಪಲಿಗೆ ಈ ಥರ ರೆಡಿ ಆದೆ ನಾನು. ಆ ಗ್ಯಾಪಲ್ಲಿ ಒಂದು ರೀಲ್ಸ್ ಮಾಡಿದೆ.
ಮುತ್ತಿನಂತ ಮಾತೊಂದು ಹೇಳ್ತೀನಿ, ಕೇಳಿಸ್ಕೊತೀರಾ? ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ, ದೇವರ ಆಟ ಬಲ್ಲವರಿಲ್ಲ, ಬಾಳಿನ ಮರ್ಮ ಅರಿತವರೆಲ್ಲ, ಕೋಟೆ ಕಟ್ಟಿ ಬೆರೆದೋರೆಲ್ಲ ಏನಾದರೋ, ಮೀಸೆ ತಿರುವಿ ಕುಣಿದೋರೆಲ್ಲ ಮಣ್ಣಾದರೋ, ಇನ್ನು ನೀನ್ಯಾವ ಲೆಕ್ಕ.
ಏನು?
ರೀಲ್ಸ್ ಮಾಡಿ ಮುಗಿಯೋಕ್ಕೂ ಪಾಪು ಎದ್ಲು. ಅವಳನ್ನೆಲ್ಲ ರೆಡಿ ಮಾಡಿಕೊಂಡು ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆ್ಯಕ್ಚುಲಿ ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿತ್ತು. ಆಮೇಲೆ ಟೆಂಪಲ್ ಹತ್ರ ಹೋಗಬೇಕಾದ್ರೆ ಕರೆಕ್ಟಾಗಿ ಮಳೆ ಬಂತು ನಮಗೆ. ಅಲ್ಲೇ ನಿಂತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು ಮಳೆ ಕಮ್ಮಿ ಆಗೋವರೆಗೂ. ಆಮೇಲೆ ಹಾಗೆ ಉದ್ರಿ ಮಳೆ ನಿಂತೋಗ್ಬಿಡ್ತು. ಆಮೇಲೆ ದೇವಸ್ಥಾನದ ಹತ್ರ ಒಳಗೆ ಹೋಗ್ತಾ ಹೋಗ್ತಾ ಜನ ಅಂದರೆ ಸಖತ್ತು ಜನ ಇದ್ದರು. ಶುಕ್ರವಾರ ಆಗಿರೋದ್ರಿಂದ ಆ್ಯಕ್ಚುಲಿ ಇವತ್ತು ತುಂಬ ಜನ ಇರ್ತಾರೆ ಇಲ್ಲಿ. ನಿಂಬೆಹಣ್ಣಿನ ದೀಪ ಹಚ್ಚೋಕ್ಕೆ ಅಂತ ಸಖತ್ತು ಜನ ಬಂದಿದ್ದರು. ಆ ಒಂದು ಗ್ಯಾಪಲ್ಲಿ ನಾವು ಹೋದ್ವಿ.
ಈ ಜನ್ಮಕ್ಕೆ ನನ್ನ ತಾಯಿಗೆ ನಾ ತೊಟ್ಟಿಲ ತೂಗುವೆನು, ಮರು ಜನ್ಮಕ್ಕೆ ಅವಳಡಿಯಲಿ ಒಂದು ಮೆಟ್ಟಿಲೆ ಆಗುವೆನು. ಸುವ್ವಲಾಲಿ.
ಆಮೇಲೆ ಇವತ್ತು ದೇವರಿಗೆ ಬಳೆ ಅಲಂಕಾರ ಮಾಡಿದರು. ಆ್ಯಕ್ಚುಲಿ ಹೋದ ವಾರ ಬಂದು ಹೂವಿನ ಅಲಂಕಾರ ಮತ್ತು ತರಕಾರಿ ಅಲಂಕಾರ, ಆ ಥರ ವಾರ ವಾರ ಒಂದೊಂದು ಅಲಂಕಾರ ಮಾಡಿದರು. ಆಮೇಲೆ ದೇವ್ರ ದರ್ಶನ ಮುಗಿಸ್ಕೊಂಡು ನಾನು ಕುಂಕುಮ ತೊಗೊಳ್ಳೋಣ ಅಂತ ಹೋದೆ. ಕುಂಕುಮ ತೊಗೊಂಡು ಈಚೆ ಹೊರಗಡೆ ಬಂದ್ವಿ. ಆಮೇಲೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಆ್ಯಕ್ಚುಲಿ ಪ್ರಸಾದಕ್ಕೆ ಕ್ಯೂ ಸಿಸ್ಟಮ್ ಇತ್ತು. ನಾವು ಕ್ಯೂವಲ್ಲೇ ಬಂದ್ವಿ. ತುಂಬ ಉದ್ದ ಕ್ಯೂ ಇದ್ದಿದ್ದರಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ನಾವು ಕ್ಯೂವಲ್ಲಿ ನಿಂತ್ವಿ. ಆಮೇಲೆ ಫೈನಲಿ ಪ್ರಸಾದದ ಹತ್ರ ಹತ್ರ ಬಂದು ಪ್ರಸಾದನ ನಾವು ಇಸ್ಕೊಂಡು ಹೊರಗೆ ಹೊರಡ್ಬೇಕಾದ್ರೆ ಮತ್ತೆ ಎಕ್ಸಾಕ್ಟಾಗಿ ಮಳೆ ಬಂತು ಅದೇ ಟೈಮಿಗೆ. ಪ್ರಸಾದ ಎಲ್ಲ ಇಸ್ಕೊಂಡು ಒಂದು ಶಾಪ್ ಹತ್ರ ಮಳೆ ನಿಲ್ಲೋವರೆಗೂ ನಾವು ವೆಯ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಅದೇ ಬಂದು ಮಧ್ಯಾಹ್ನದ ಊಟನೂ ಆಯಿತು ನಮ್ಮದು.
ಸಂಜೆ ಟೈಮಿಗೆ ಸ್ವಲ್ಪ ಪಾತ್ರೆ ಇತ್ತು, ತೊಳ್ಕೊಂಡು ಟೀ ಮಾಡಿದೆ ಎಲ್ಲರಿಗೂ. ಆಮೇಲೆ ಎಲ್ಲರೂ ಟೀ ಕುಡಿದ್ವಿ. ಆಮೇಲೆ ನೈಟ್ ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನಮ್ಮತ್ತೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿದರು. ಆ್ಯಂಡ್ ಅಕ್ಕಿ ರೊಟ್ಟಿನೂ ಮಾಡಿಕೊಂಡು ಮೊಟ್ಟೆ ಪಲ್ಯ ಮಾಡಿಕೊಂಡು ನಮ್ಮ ನೈಟ್ ಊಟನ ನಾವು ಮುಗಿಸಿದ್ವಿ. ಇದು ಇವತ್ತಿನ ಮಿನಿ vlog ಆಗಿತ್ತು. ಆ್ಯಂಡ್ ನನ್ನ ವೀಡಿಯೋನ ಯಾರೆಲ್ಲ ನೋಡಿದ್ರಿ ಅವ್ರಿಗೆ heartly thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.